ಪರಶುರಾಮ ಬಿಡುವುದಿಲ್ಲ ಯಾರಿಗೂ. ಪರಶುರಾಮನ ಶಾಪ ಯಾರು ನಿಲ್ಲಿಸ್ತಾರೆ ಅದು ಶಾಪ ಖಂಡಿತವಾಗಿ ಅವರಿಗೆ ತಟ್ತದೆ.
ಅದು ಗದೆಯನ್ನು ತಲೆಗೆ ತಾಗಿಸ್ಬೇಕು, ಇಲ್ಲದ್ರೆ ಗಾಳಿಗೆ ಅದು ಏಳ್ನೂರೈವತ್ತು ಕಿಲೋ ತೂಕ ಉಂಟು. ಬಿಲ್ಲು ಸಹ ಹಾಗೆ ಅದನ್ನು ಕಾಲಿಗೆ ತಾಗಿಸ್ಬೇಕು, ಗಾಳಿ ಎಲ್ಲಾದ್ರೂ ಬಂದರೆ ಬೀಳ್ಬೋದು. ಅದನ್ನು ಆ, ನಮ್ಮ ಎಮ್ ಎಲ್ ಎ ಅವರು ಭಾಷಣದಲ್ಲಿ ಹೇಳಿದ್ದಾರೆ, ಇನ್ನೂ ಅದರ ಪೂರ್ತಿ ಕೆಲಸ ಆಗಲಿಲ್ಲ, ಈಗ ಉದ್ಘಾಟನೆ ಮಾಡಿದ್ದು ಮಾತ್ರ, ಅದರ ಕೆಲಸ ಪೂರ್ತಿ ಆಗ್ಲಿಕ್ಕೆ ಇನ್ನು ಬಾಕಿ ಇದೆ ಅಂತ ಹೇಳಿದ್ದಾರೆ, ಸಭೆಯಲ್ಲಿ ಹೇಳಿದ್ದಾರೆ.
Sunil kumar ಅವರು ಸಚಿವರಾಗಿದ್ದ ಕಾಲದಲ್ಲಿ ನಮಗೆ ಒಂದು ವರ್ಷದ ಹಿಂದೆ ಒಳ್ಳೆಯ ಒಂದು ಪ್ರಾಜೆಕ್ಟನ್ನು ನಮ್ಮೂರಿಗೆ ತಂದಿದ್ದಾರೆ. ಬಹಳ ನಮಗೆಲ್ಲ ಖುಷಿಯಾಗಿತ್ತು. ಅಲ್ಲಿ ಶಾಸಕರು ಹೇಳ್ತಾ ಇದ್ರು ಅದು ಸ್ವಲ್ಪ ಮಾರ್ಪಾಟು ಉಂಟು, ಅದನ್ನು ಈಗ ಮೊದಲ ಹಂತದ ಕಾಮಗಾರಿ ಆದದ್ದು, ಅದಕ್ಕೆ ನನಗೆ ಇನ್ನೂ ಎರಡು ವರ್ಷ ಬೇಕು, ಅದು ಕಾಮಗಾರಿ ಸ್ವಲ್ಪ ಮಾರ್ಪಾಡು ಮಾಡಲಿಕ್ಕೆ ಉಂಟು ಅಂತೇಳಿ ಆವಾಗಲೇ ಕೂಡ ಹೇಳ್ತಾ ಇದ್ರು.
ಇವತ್ತು ನಿರ್ಮಾಣ ಆಗಿರುವಂತಹ ಪರಶುರಾಮ ಥೀಮ್ ಪಾರ್ಕಿನ ಉದ್ಘಾಟನೆ ಮೊದಲ ಹಂತದ ಉದ್ಘಾಟನೆ, ಪೂರ್ತಿ ಉದ್ಘಾಟನೆ ಆಗ್ಲಿಲ್ಲ. ಇನ್ನು ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಆ ಥೀಮ್ ಪಾರ್ಕ್ ನಲ್ಲಿ ಇನ್ನೂ ಹತ್ತಾರು ಚಟುವಟಿಕೆಗಳು ಬರೋದಿದೆ. ಅದೆಲ್ಲದನ್ನು ಕೂಡ ಕಾರ್ಕಳದ ಜನ ಸಂಭ್ರಮಿಸುವಂತ ಆಗ್ಲಿ ಎನ್ನುವಂತ.
ದೇವರ ಜ್ಞಾನವನ್ನು ಬಿಟ್ಟು ಆ, ವಿಜ್ಞಾನದಲ್ಲಿ ಮಾಡಿದಂತಹ ಸಂಪಾದನೆ ದುರುಪಯೋಗ ಆಗ್ತದೆ, ಪರಮಾತ್ಮನ ಜ್ಞಾನವನ್ನು ಮಾಡಿದಂತಹ ಸಂಪಾದನೆ ಸದುಪಯೋಗ ಅಂತೇಳಿ ಹಿಂದೆಲ್ಲ ಹಿರಿಯರು ಹೇಳ್ತಿದ್ರು.
Sunil kumar ಅವರು ನಮ್ಮ ಶಾಸಕರವರು ಅದನ್ನೊಂದು ಗುರುತು ಹಿಡಿಸಿ ಗುರುತು ಮಾಡಿ ಅಲ್ಲಿ ಒಂದು Parashurama Theam park ಮಾಡಬೇಕು, ಇಲ್ಲಿಯ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು, ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ಅದರಲ್ಲಿ ಯಾವುದೇ ರಾಜಕೀಯ ಇಲ್ಲ.
Sunil kumar ಅಂತ ಹೇಳಿದ್ರೆ ನಮಗೆ ಅದೊಂದು ಮೋದಿಯನ್ನು ನೋಡಿದ ಹಾಗೆ ಆಗ್ತದೆ.
ಕಾರ್ಕಳವನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕೂಡ ಗುರುತಿಸುವಂತ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ.
ಯರ್ಲಪಾಡಿ ಹೆಸರೇ ಎಲ್ಲಿ ಯಾರು ಯಾರ ಬಾಯಲ್ಲಿ ಇಲ್ಲ ಯರ್ಲಪಾಡಿ ಅಂತೇಳಿ. Parashurama Theam park ಯರ್ಲಪಾಡಿಯಲ್ಲಿ ಆಗಿದೆ ಅಂತೇಳಿದ್ರೆ ಅದೊಂದು ನಮ್ಮೂರೊಂದು ವಿಶ್ವಮಟ್ಟದಲ್ಲಿ ಒಂದು ಬೆಳೀತದಲ್ಲ.
ತಪ್ಪು ಹುಡುಕಲಿಕ್ಕೆ ಸುಲಭ ಆಗುತ್ತೆ. ಯಾವುದು ಯೋಗ್ಯತನದ ನಿಜವಾಗಿ ಒಬ್ಬ ಕಷ್ಟದಲ್ಲಿ ಮಾಡಿದರೆ, ಒಂದು ದೇವಸ್ಥಾನ ಮಾಡಿದರೆ ಅದು ಹಾಗಲ್ಲ, ಅದು ಹೀಗಲ್ಲ, ಅದು ಇವ ಮಾಡುವುದಿಲ್ಲ, ಅವ ಮಾಡಲಿಕ್ಕೆ ಅವ ತಪ್ಪು ಹುಡುಕುದು.
ಇದರಲ್ಲಿ ಯಾವುದೋ ಒಂದು ಕಾ ಕೈವಾಡ ನಡೆದು ಇನ್ನು ಏನೋ ಆಗ್ತಾ ಉಂಟು. ಯಾರ ವಿಘ್ನ ಸಂತೋಷಿಗಳು ಇದನ್ನು ಮಾಡ್ತಾ ಇದ್ದಾರೆ, ತಡೀತಾ ಇದ್ದಾರೆ.
ಅವರಿಗೆ ಮಾಡಲಿಕ್ಕೆ ಪುನಃ ಆ ಆದೇಶ ಸಿಕ್ಕಿದ ಕೂಡಲೇ ಕೂಡ ಅವರು ಕಾಮಗಾರಿಗೆ ಮೊನ್ನೆ ಚಾಲನೆ ಕೊಡುವಾಗ ಪುನಃ ನಿಲ್ಲಿಸಿದ್ದಾರೆ ಕಾಮಗಾರಿಯನ್ನ. ಇದು ಯಾವ ನ್ಯಾಯ ಅಂತೇಳಿ ನಾವು ಹೇಳುವುದು.
ಇವರು ಇವರು ಬಾಕಿಯವರಿಗೆ ಹೇಳ್ತಾರೆ ಸಂವಿಧಾನಕ್ಕೆ ನೀವು ತಲೆಬಾಗುದಿಲ್ಲ, ಸಂವಿಧಾನಕ್ಕೆ ನೀವು ಬೆಲೆ ಕೊಡುವುದಿಲ್ಲ. ಕೋರ್ಟ್ ಆದೇಶ ಅಂದ್ರೆ ಸಂವಿಧಾನ ಅಲ್ವಾ, ಹೌದಲ್ಲ? ಕೋರ್ಟ್ ಆದೇಶಕ್ಕೆ ಸಹ ಇವರು ರಾತ್ರೋರಾತ್ರಿ ಬಂದು ಮೂರು ಗಂಟೆ ರಾತ್ರಿಗೆ ನಾಲ್ಕು ಗಂಟೆ ರಾತ್ರಿಗೆ ಮಣ್ಣು ಹಾಕುವುದು, ಕಾಮಗಾರಿಗೆ ಅಡಚಣೆ ಮಾಡೋದು. ಇವರು ಹಾಗಾದ್ರೆ ನಮ್ಮ ಊರಲ್ಲಿ ಒಂದು ಅಭಿವೃದ್ಧಿ, ಒಂದು ಪ್ರವಾಸಿ ತಾಣ ಆಗುವುದನ್ನು ತಡೆ ಇವರಿಗೆ ಸಹಿಸಲಿಕ್ಕೆ ಆಗುವುದಿಲ್ಲ. ಅಂದ್ರೆ ಇದನ್ನು ತಡಿಬೇಕು, ಇದನ್ನು ಯಾವ ತರದಲ್ಲಿ ಯಾವ ತರದ ಒಂದು ಹುನ್ನಾರ ಮಾಡಿ ಇದನ್ನು ತಡಿಬೇಕು. ಇದರಲ್ಲಿ ಯಾವುದೇ ಒಂದು ಈ ಊರಿನಲ್ಲಿ ಯಾವುದೇ ಒಂದು ಡೆವಲಪ್ ಆಗಬಾರ್ದು ಅಂತ ಒಂದು ಮನಸ್ಥಿತಿ.
ಕೋರ್ಟ್ ಆದೇಶ ಕೊಟ್ಟರೂ ಕೂಡ ಅದನ್ನು ತನಿಖೆಯ ನೆಪದಲ್ಲಿ ಕಾಮಗಾರಿಯನ್ನು ತಡೆ ಹಿಡಿಯುವಂಥದ್ದು ಸರಿಯಲ್ಲ ಅಂತ ನಮ್ಮೆಲ್ಲರ ಊರಿನವರದ್ದು ಕೂಡ ಗ್ರಾಮಸ್ಥರದ್ದು ಕೂಡ ಅಭಿಪ್ರಾಯ.
ಈ ಏರಿಯಾನೇ ಒಂದು ತುಂಬ ಡೆವಲಪ್ ಆಗ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಕೆಲವು ಅಂಗಡಿಗಳು, ಸೈಟ್, ಜಾಗ ಎಲ್ಲಕ್ಕೂ ಡಿಮಾಂಡ್ ಬಂದಿತ್ತು. ಈಗ ಎಲ್ಲ ಬಿದ್ದೋಗಿದೆ ಒಂದೇ ಸಲ.
ಅದು ಓಪನ್ ಆಗುವಾಗ ಇಡೀ ನಮ್ಮ ಜಿಲ್ಲೆಯಲ್ಲೇ ಜಿಲ್ಲೆಯಲ್ಲಿ ಆ ಥರದ ಫಂಕ್ಷನ್ ಯಾವತ್ತೂ ಎಲ್ಲಿಯೂ ಆಗಿಲ್ಲ. ಅಷ್ಟೊಂದು ಒಳ್ಳೆಯದಾಗಿದೆ, ಅಷ್ಟು ಜನ ಬಂದಿದ್ರು. ನಮಗೇನಂತೇಳಿದರೆ Parashurama Theam park ಆಗಬೇಕು, ಮತ್ತೆ ಅದು ಉದ್ಘಾಟನೆ ಹೊಸದಾಗಿ ಮತ್ತೆ ಈಗ ಆಗಬೇಕು ಅಷ್ಟೇ.
ಸ್ಟಾಪ್ ತುಂಬ ಬೇಸರ ಇದೆ. ಇಲ್ಲಿ ಬಂದು ಇದು ಒಬ್ಬ ಉದ್ಘಾಟನೆ ಆದಮೇಲೆ ಇಲ್ಲಿ ಬರ್ತಾ ಇದ್ರು, ತುಂಬ ಜನ ಬರ್ತಾಯಿದ್ರು. ಇಲ್ಲಿ ನಾವೇ ನೋಡಿದ್ವಿ, ನಾನು ಇಲ್ಲಿ ಇಲ್ಲಿಯವನೇ ನಾನು, ಬರ್ತಾ ಇದ್ರು. ಇಲ್ಲಿ ವ್ಯಾಪಾರ ಮಾಡುವವರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವ, ಈ ಸಾಯಂಕಾಲ ಆಗುವಾಗ ಈ ಚುರುಮುರಿ ವ್ಯಾಪಾರ ಮಾಡುವವರೆಲ್ಲ ಬರ್ತಾ ಇದ್ರು. ಅದೆಲ್ಲ ಸ್ಟಾಪ್ ಆದಮೇಲೆ ಎಲ್ಲ ನಿಂತಿದ್ದಾರೆ. ಪಾಪ ಅವರು ಅದನ್ನೇ ನಂಬ್ಕೊಂಡು ಬರ್ತಾ ಇದ್ರು.
ಪುನಃ ಪ್ರತಿಷ್ಠಾಪನೆ ಆದರೆ ನಮಗೆಲ್ಲ ಖುಷಿ.
ಆದಷ್ಟು ಬೇಗ ಮತ್ತೆ ಇದನ್ನು ಮಾಡಬೇಕಂತ ನಮ್ಮದು ವಿನಂತಿ ಅಷ್ಟೇ.
ನಮ್ಮ ಒಂದು ಈ ಬೈಲೂರಿನಲ್ಲಿ ಒಂದು ಒಳ್ಳೆಯ ಒಂದು ಪ್ರವಾಸಿ ತಾಣ ಆಗುವ ಹಾಗೆ ಒಂದು ಎಲ್ಲರೂ ಸಹಕಾರ ಕೊಡಬೇಕಂತ ನನ್ನೊಂದು ವಿನಂತಿ.